ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಮೊಬೈಲ್ ಯಾರ ಹತ್ರ ಇದೆ ಅವರೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಅನ್ಕೊಳ್ಳಿ. ಇವಾಗ ಯಾರ ಹತ್ರ ಮೊಬೈಲ್ ಇರಲ್ಲ, ಎಲ್ಲರ ಹತ್ರನೂ ಕೂಡ ಮೊಬೈಲ್ ಇರುತ್ತೆ. ಸೊ ಮೊಬೈಲ್ಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನಿಮಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಸೊ ಸರ್ಕಾರದಿಂದ ಬಂದಿರುವಂತಹ ಗುಡ್ ನ್ಯೂಸ್. ನೀವು ಕೂಡ ಈ ಒಂದು ಗುಡ್ ನ್ಯೂಸ್ನ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಮೊಬೈಲ್ಗೆ ಒಂದು ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತದ್ದು. ಆ ಏನು ಗುಡ್ ನ್ಯೂಸ್ ಅನ್ನೋದನ್ನು ಕೂಡ ನಾನು ಇವಾಗ ನಿಮ್ಗೆ ಹೇಳ್ಬಿಡ್ತೀನಿ. ಈಗ ಯಾರ ಹತ್ರ ಮೊಬೈಲ್ ಇಲ್ಲ, ಎಲ್ಲರ ಹತ್ರನೂ ಕೂಡ ಮೊಬೈಲ್ ಇದ್ದೇ ಇರುತ್ತೆ. ಅಷ್ಟು ಅಚ್ಚುಮೆಚ್ಚಾಗ್ಬಿಟ್ಟಿದೆ ಎಲ್ರಿಗೂ ಕೂಡ ಮೊಬೈಲು. ಏನಿಲ್ಲ ಅಂದ್ರೂ ಕೂಡ ಇರ್ತಾರೆ, ಆದ್ರೆ ಮೊಬೈಲ್ ಕೈಲಿಲ್ಲ ಅಂತ ಅಂದ್ರೆ ಒಂದು ಕ್ಷಣ ಕೂಡ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದಾಗಿ ಈ ರೀತಿಯಾಗಿ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರುವಂತಹ ಮೊಬೈಲ್ಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ನ ಸರ್ಕಾರ ಕೊಟ್ಟಿರುವಂತದ್ದು. ಈ ಒಂದು ಮೊಬೈಲ್ಗೆ ಮುಖ್ಯವಾಗಿ ಏನ್ ಬೇಕಾಗತ್ತೆ? ಸಿಮ್ ಕಾರ್ಡ್ ಬೇಕಾಗತ್ತೆ. ಈಗ ಸಿಮ್ ಕಾರ್ಡ್ ಎಲ್ಲರ ಹತ್ರನೂ ಕೂಡ ಇದ್ದೇ ಇರತ್ತೆ. ಇವಾಗ ಎಲ್ಲರೂ ಕೂಡ ರೀಚಾರ್ಜ್ ಮಾಡಿಸ್ತಾನೆ ಇರ್ತೀರಾ ಪ್ರತಿ ತಿಂಗಳು ಕೂಡ. ಈಗ ನೆಟ್ಟು ವಿತ್ ಕಾಲು ಎರಡಕ್ಕೂ ರೀಚಾರ್ಜ್ ಮಾಡಿಸ್ಲೇಬೇಕು. ಇವಾಗ ಆ ರೀತಿಯಾದಂತಹ ರೂಲ್ಸ್ ನ airtel ಮತ್ತು jio ಸಿಮ್ ಕಾರ್ಡ್ಗಳ ಕಂಪನಿ ಮಾಡಿರುವಂಥದ್ದು. ಎಲ್ಲರೂ ಕೂಡ ಇವಾಗ ಏನಾದರೂ ಒಂದು ನೆಟ್ ಬೇಡ ನಮಗೆ ಅಂತ ಅಂದ್ರೂ ಕೂಡ ಇವಾಗ ನೆಟ್ನ ಹಾಕಿಸ್ಕೊಳ್ಳುವಂಥ ಅವಶ್ಯಕತೆ ಅವರೇ ಮಾಡಿಕೊಟ್ಬಿಟ್ಟಿದ್ದಾರೆ. ಇವಾಗ jio ಕಂಪ್ನಿನೇ ಆಗಿರ್ಬೋದು ಅಥವಾ airtel ಕಂಪ್ನಿನೇ ಆಗಿರ್ಬೋದು, ಆ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಸೊ ನಮ್ಮ ಹಿರಿಯರು ಯೂಸ್ ಮಾಡ್ತಾ ಇರುವಂತಹ ಫೋನ್ ಬಂದು ಸ್ಕ್ರೀನ್ ಟಚ್ ಅಂತೂ ಆಗಿರೋದಿಲ್ಲ. ಎಲ್ಲೋ ಒಂದು 10% ಸ್ಕ್ರೀನ್ ಟಚ್ ಕೂಡ ಬಳಸ್ತಾ ಇರ್ತಾರೆ. ಅಂದ್ರೆ ಎಜುಕೇಶನ್ ಮಾಡಿರೋವಂಥವ್ರು. ಈಗ ಗೊತ್ತಾಗೋದಿಲ್ಲ ಅವ್ರಿಗೆ, ಎಜುಕೇಶನ್ ಮಾಡಿಲ್ಲ ಅಂತಂದ್ರೆ ಅವರೆಲ್ಲರೂ ಕೂಡ ಬಟನ್ ಫೋನೇ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅವ್ರು ಬಟನ್ ಫೋನ್ನ ಯೂಸ್ ಮಾಡ್ತಾ ಇರೋ ಕಾರಣ ಇವಾಗ ಬಟನ್ ಫೋನ್ ಅಂತಂದ್ರೆ ನೋಕಿಯಾ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಅಂದ್ರೆ ಚಿಕ್ಕ ಫೋನ್ ಬರುತ್ತೆ, ಗೊತ್ತಾ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಬಟನ್ ಫೋನ್ ಅಂತ ಅಂದ್ರೆ. ಸೊ ಆ ಒಂದು ಬಟನ್ ಫೋನ್ನ ಅವ್ರು ಏನಕ್ಕೆ ಯೂಸ್ ಮಾಡ್ತಾ ಇರ್ತಾರೆ ಅಂದ್ರೆ ಮಾತಾಡ್ಲಿಕ್ಕೆ ಮಾತ್ರ. ಇವಾಗ ಅವರು ಮಾತಾಡೋದಕ್ಕೆ ಮಾತ್ರನೇ ಅವರು ಆ ಫೋನ್ ತಗೊಂಡಿರ್ತಾರೆ ವಿನಃ ಯಾವುದೇ ರೀತಿಯಾಗಿ ನೆಟ್ನ ಅವರು ಹಾಕಿಸ್ಕೊಳ್ಳೋದಕ್ಕೆ. ಈಗ ನೆಟ್ ಹಾಕಿಸ್ಕೊಂಡ್ರು ಕೂಡ ನೀವು ಬಟನ್ ಫೋನಲ್ಲಿ ಏನು ನೋಡೋಕ್ಕಾಗತ್ತೆ? ಸೊ ಏನು ಬರಲ್ಲ ಅಲ್ವಾ? ಈಗ ಸ್ಕ್ರೀನ್ ಟಚ್ ಫೋನಲ್ಲಾದರೆ ನೆಟ್ ಹಾಕಿಸ್ಕೊಂಡಿದೀವಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾ ನೋಡ್ಬೋದು ನಾವು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಾಪ್, ಫೇಸ್ಬುಕ್ಕು ಈ ರೀತಿಯಾಗಿ, ಮತ್ತು ಯೂಟ್ಯೂಬು ಎಲ್ಲವನ್ನು ಕೂಡ ನಾವು ವಾಚ್ ಮಾಡ್ಬೋದು. ಅದೇ ಚಿಕ್ಕ ಫೋನಲ್ಲಿ ಏನು ಕೂಡ ನಾವು ಯೂಸ್, ಅದು ಯೂಸ್ಲೆಸ್ಸೇ ಆಗೋಗ್ಬಿಡುತ್ತೆ, ಯೂಸ್ ಅಂತೂ ಆಗೋದಿಲ್ಲ. ಆದರೆ ಇವಾಗ ಈಗ jio ಕಂಪ್ನಿ ಮತ್ತು airtel ಕಂಪ್ನಿಯವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ನೀವು ಒಂದು ರೀಚಾರ್ಜ್ ಮಾಡಿಸ್ತೀರಾ, ಒಂದು ಮೊಬೈಲ್ಗೆ ರೀಚಾರ್ಜ್ ಮಾಡಿಸ್ಬೇಕಪ್ಪ ಅಂತ ಅಂದಾಗ ಸೊ ನೀವು ನೋಡ್ಬೋದು, ನೆಟ್ ನಮಗೆ ಅವಶ್ಯಕತೆ ಇರೋದಿಲ್ಲ. ಇವಾಗ ಚಿಕ್ಕ ಫೋನ್ ಯೂಸ್ ಮಾಡ್ತಾರೋರ್ಗೆ ಅವಶ್ಯಕತೆ ಇರೋದೇ ಇಲ್ಲ. ಆದರೂ ಕೂಡ ನೆಟ್ಟನ್ನ ಹಾಕಿಸ್ಕೊಳ್ಳಿ ಅನ್ನುವಂಥ ಪ್ಯಾಕ್ನೇ ಬಿಟ್ಟಿರ್ತಾರೆ. ಬರೀ ಕಾಲಿಂಗ್ ಪ್ಯಾಕ್ ಯಾವುದಿದೆ? ಸೊ ಯಾವುದೂ ಇಲ್ಲ. ನೆಟ್ಟು 1 GB net ಆದರೂ ಬಂದೇ ಬರುತ್ತೆ. ಆದ್ರಿಂದಾಗಿ ಹಣನ ಜಾಸ್ತಿ ಮಾಡ್ತಾರೆ. ಅಂದ್ರೆ ಕೇಳಿದ್ರೆ ನೆಟ್ ಬರುತ್ತಲ್ಲ, ಸೊ ಅದಕ್ಕೆ ಹಣ ಜಾಸ್ತಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಅಂದ್ರೆ airtel ಕಂಪ್ನಿ ಕಡೆಯಿಂದನೇ ಆಗಿರ್ಬೋದು ಅಥವಾ jio ಕಂಪ್ನಿ ಕಡೆಯಿಂದನೇ ಆಗಿರ್ಬೋದು. ಈ ರೀತಿಯಾಗಿ ಕೂಡ ತುಂಬಾ ದುಡ್ಡು ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ನಮ್ಮ ಜನಗಳಿಗೆ ಎಫೆಕ್ಟ್ ಆಗ್ತಾ ಇದೆ, ನಮ್ಮ ಜನಗಳ ದುಡ್ಡು ಹೋಗ್ತಾ ಇದೆ, ಅವ್ರಿಗೆ ದುಡ್ಡು ಹೆಚ್ಚಾಗ್ತಾ ಇದೆ. ಈ ರೀತಿಯಾದಂತಹ ಘಟನೆ ಕೂಡ ನಡೀತಾ ಇರುವಂಥದ್ದು. ಈಗ ನೀವು ನೋಡ್ಬೋದು, ಯಾವುದೇ ಒಂದು ಪ್ಯಾಕ್ ಆದ್ರೂ 249, 259, 299 ಈ ರೀತಿಯಾಗಿ ಪ್ಯಾಕ್ ಇರುವಂಥದ್ದು. ಸೊ ಇವಾಗ ನೆಟ್ನ ಬಳಸ್ಕೊಂತಾರೆ, ಸ್ಕ್ರೀನ್ ಟಚ್ ಫೋನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ, ಆಂಡ್ರಾಯ್ಡ್ ಫೋನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಓಕೆ, ಹಾಕ್ಸೋಣ, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ. ಈಗ ವಯಸ್ಸಾದಂಥವ್ರು ಇವಾಗ ಬಟನ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಬರೀ ಮಾತಾಡಕ್ ಮಾತ್ರನೇ ಅಂದ್ರೆ ಅವರಿಗೆ ರೀಚಾರ್ಜ್ ಮಾಡಿಸ್ಬೇಕು. ಸೊ ಅವರು ಮಾತಾಡ್ಲಿಕ್ಕೆ ಮಾತ್ರನೇ ಕರೆನ್ಸಿ ಹಾಕ್ಸ್ಕೊಳ್ಳುವಂಥದ್ದು, ಅಂದ್ರೆ ರೀಚಾರ್ಜ್ ಮಾಡಿಸ್ಕೊಳ್ಳುವಂಥದ್ದು ವಿನಃ ಯಾವುದೇ ರೀತಿಯಾಗಿ ಇಂಟರ್ನೆಟ್ ಅವ್ರಿಗೆ ಅವಶ್ಯಕತೆ ಇರೋದಿಲ್ಲ. ಆದ್ರೂ ಕೂಡ ಈ jio ಮತ್ತೆ airtel ಪ್ಯಾಕ್ನವ್ರು ಏನ್ ಮಾಡ್ತಾರೆ ಅಂದ್ರೆ ಕಾಲಿಂಗ್ ಮಾತ್ರನೇ ಸಪ್ರೇಟ್ ಆಗಿ ಅವರು ಹಣನ ಇಡಬೇಕಾಗಿತ್ತು. ಅದನ್ನ ಅದ್ರ ಜೊತೆಗೆ ವಿತ್ ನೆಟ್ ಅಂದ್ಬಿಟ್ಟು ಕೂಡ ಸೇರಿಸ್ಕೊಳ್ಳೋದು, ವಸೂಲಿ ಮಾಡೋದು, ಈ ರೀತಿಯಾಗಿ ಕೂಡ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಸರ್ಕಾರ ಕೂಡ ಈ ರೀತಿಯಾಗಿ ಪ್ಯಾಕ್ಗಳ ರೇಟ್ನು ಕೂಡ ಕಮ್ಮಿ ಮಾಡ್ತಾ ಇರುವಂಥದ್ದು. ಕಮ್ಮಿ ಅಂದ್ರೆ ಇವಾಗ ನಿಮಗೆ ನೆಟ್ ಬೇಕು ಅಂತ ಅಂದ್ರೆ, ನೆಟ್ ಯೂಸ್ ಮಾಡ್ತೀರಪ್ಪ ಅಂತಂದ್ರೆ ಸೊ ನೀವು ಕೊಡೋದಕ್ಕೂ ಕೂಡ ಓಕೆ ಓಕೆ ಅಂತ ಅನ್ಸುತ್ತೆ. ಈಗ ನೆಟ್ಟೇ ಯೂಸ್ ಮಾಡೋಲ್ಲ, ಸುಮ್ಮನೆ ಅಷ್ಟೊಂದು ದುಡ್ಡು ಕಟ್ಟಬೇಕು, 300 ರೂಪಾಯಿ ಹಣ ಕಟ್ಟಬೇಕು, 259 ರೂಪಾಯಿ ಕಟ್ಟಬೇಕು ಅಂದ್ರೆ ತುಂಬಾನೇ ಬೇಜಾರಾಗುತ್ತಲ್ವಾ ಎಲ್ರಿಗೂ ಕೂಡ. ಈಗ ಪ್ರತಿ ತಿಂಗಳು ಕೂಡ ರೀಚಾರ್ಜ್ ಮಾಡಿಸ್ಕೋಬೇಕು. ಇವಾಗ ರೀಚಾರ್ಜ್ ಖಾಲಿ ಆಗಿದೆ ಅಂದ್ರೆ ಬರೀ 2 ದಿನ ನಮಗೆ ಆ ಕಡೆಯಿಂದ ಕಾಲ್ ಬರುವಂಥದ್ದು. ಸೊ 2 ದಿನ ಆ ಕಡೆಯಿಂದ ಕಾಲ್ ಬರುತ್ತೆ ವಿನಃ ಅದಾದ್ಮೇಲೆ ಆ ಕಡೆಯಿಂದನೂ ಕಾಲ್ ಬರೋದಿಲ್ಲ, ಓಕೆನಾ. ಇವಾಗ ಆ ರೀತಿಯಾಗೂ ಕೂಡ ರೂಲ್ಸ್ ಮಾಡಿಬಿಟ್ಟಿದ್ದಾರೆ. ಆಗೆಲ್ಲ ಒಂದು ವಾರ 15 ದಿವಸ ಆದ್ರೂ ಕೂಡ ಆ ಕಡೆಯಿಂದ ಕಾಲ್ ಬರ್ತಾ ಇತ್ತು. ಆದ್ರೆ ಇವಾಗ 2 ದಿನಕ್ಕೇನೆ ಕಟ್ ಮಾಡಾಕ್ಬಿಡ್ತಾರೆ ಕರೆನ್ಸಿನ. ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಸೊ ಎಲ್ರಿಗೂ ಕೂಡ ತುಂಬಾ ಬೇಸರ ಆಗುತ್ತೆ. ಇದರ ಜೊತೆಗೆ ಅವರ ಹಣ ಕೂಡ ವೇಸ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಪ್ರತಿ ತಿಂಗಳು ದುಡಿಯೋದ್ರಲ್ಲಿ ನಮ್ಮ ರೀಚಾರ್ಜ್ಗೆ ಅಂತಾನೆ ಎತ್ತಿಡ್ಬೇಕಾಗತ್ತೆ. ಈಗ ಒಂದು ಮನೇಲಿ ಒಂದು 4-5 ಫೋನ್ ಇದೆ ಅಂತ ಅಂದ್ರೆ ಅವ್ರು ದುಡಿಯೋದ್ರಲ್ಲಿ ಒಂದು 2000 3000 ರೀಚಾರ್ಜ್ಗೆ ಬೇಕು. ಆ ರೀತಿಯಾಗಿ ನಡೀತಾ ಇರುವಂಥದ್ದು. ಅದರಿಂದಾಗಿ ಸರ್ಕಾರ ಇದಕ್ಕೂ ಒಂದು ತೀರ್ಮಾನ ತಗೊಳ್ಳೋಣ, ಸೊ ಕಡಿಮೆ ಮಾಡ್ತೀವಿ ರೀಚಾರ್ಜ್ದು ಹಣನ ಅಂದ್ಬಿಟ್ಟು ಸರ್ಕಾರ ಕೂಡ ತೀರ್ಮಾನ ತೆಗೆದುಕೊಂಡಿರುವಂಥದ್ದು. ಎಲ್ರಿಗೂ ಕೂಡ ಆದಷ್ಟು ಬೇಗನೆ ಜನವರಿಯಲ್ಲೇ ಗುಡ್ ನ್ಯೂಸ್ನ ಸರ್ಕಾರ ಕೊಡ್ತಾ ಇದೆ. ಸೊ ಈಗಾಗಲೇ ಕೊಟ್ಬಿಟ್ಟಿದೆ, ಇನ್ನು 50% ಗುಡ್ ನ್ಯೂಸ್ ಕೊಡಬೇಕಾಗಿದೆ. ಸೊ ಅದು ಕೂಡ ಅದಾದ ನಂತರ ಎಲ್ರಿಗೂ ಕೂಡ ಆರಾಮಾಗಿ ರೀಚಾರ್ಜ್ನೆ ಮಾಡಿಸ್ಕೋಬೋದು. ಈಗ ಇಷ್ಟಿಷ್ಟು ಹಣ ಕಟ್ಟೋದ್ಕಿಂತ ಈಗ ಏನೋ ಒಂದು ಬದಲಾವಣೆ ಆಗಿದೆ ಅಂತಂದಾಗ ಎಲ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಈಗ ಅವ್ರಿಗೆ ನೆಟ್ ಅವಶ್ಯಕತೆನೇ ಇರೋದಿಲ್ಲ, ಆದ್ರೂ ಕೂಡ ಹಣ ಕಟ್ತಾರೆ. ಈಗ ಅದೇ ಒಂದು ನೆಟ್ ಬೇಡ ಅಂತಂದಾಗ ಹಣ ಕೂಡ ಕಮ್ಮಿ ಆಗುತ್ತೆ ಅಲ್ವಾ. ಈ ರೀತಿಯಾಗಿ ಕೂಡ ಸರ್ಕಾರ ಬದಲಾವಣೆ ತರಬೇಕು ಅಂದ್ಬಿಟ್ಟು ಒಂದು ಹೊಸ ಗುಡ್ ನ್ಯೂಸ್ನೇ ಕೊಟ್ಟಿದೆ. ಯಾರ್ಯಾರು ಮೊಬೈಲ್ನ ಬಳಸ್ತಾ ಇದ್ರೋ ಸೊ ಮೊಬೈಲ್ ಗ್ರಾಹಕರಿಗೆ ಮಾತ್ರ.